ವಿಟಮಿನ್ಸ್ಗಳು ಮತ್ತು ವಾಟರ್ ಸಾಲ್ಯುಬಲ್ ವಿಟಮಿನ್ಸ್ಗಳ ಅಂಶವು ಎರಡೂ ರೀತಿಯಲ್ಲಿ ಇರ್ತದೆ ಡ್ರೈ ಫ್ರೂಟ್ಸ್ಗಳಲ್ಲಿ. ಅದರ ಜೊತೆಗೆ ಪ್ರೋಟೀನ್ ಅಂಶವು ಯಥೇಚ್ಛವಾಗಿರ್ತದೆ. ಒಣದಾಗಿ ಸೇವನೆ ಮಾಡೋದಕ್ಕಿಂತ ನೆನೆಸಿ ಸೇವನೆ ಮಾಡೋದು ಅದರಿಂದ ಪರಿಪೂರ್ಣ ಲಾಭವನ್ನು ಪಡ್ಕೊಳ್ಳಿಕ್ಕೆ ತುಂಬ ಸಹಾಯ ಆಗುತ್ತೆ. ಅಂದರೆ ಉಷ್ಣ ಮತ್ತು ಶೀತವನ್ನು ಬ್ಯಾಲೆನ್ಸ್ ಮಾಡತಕ್ಕಂಥ ಕೆಲಸವನ್ನು ಮಾಡ್ತದೆ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಡ್ರೈ ಫ್ರೂಟ್ಸ್ಗಳನ್ನು ಸೇವನೆ ಮಾಡತಕ್ಕಂಥ ಸರಿಯಾದ ವಿಧಾನವನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಡ್ರೈ ಫ್ರೂಟ್ಸ್ಗಳು ತುಂಬ ಕಾಸ್ಟ್ಲಿ ಇರ್ತವೆ. ಅದನ್ನು ತಗೊಂಡು ಬಂದು ನಾವು ಸರಿಯಾಗಿ ಅದನ್ನು ಸೇವನೆ ಮಾಡದೇ ಇದ್ದರೆ ಅದರಿಂದ ಪೂರ್ತಿ ಬೆನಿಫಿಟ್ ಸಿಗಲ್ಲ. ಇದರಲ್ಲಿ ಅದ್ಭುತವಾಗಿರ್ತಕ್ಕಂಥ ಪ್ರೋಟೀನ್ ಅಂಶ, ಮಿನರಲ್ಸ್ ಅಂಶ, ಫೈಬರ್ನ ಅಂಶ ಹಾಗೂ ಇದರಲ್ಲಿ ಕಾರ್ಬೋಹೈಡ್ರೇಟ್ನ ಅಂಶ, ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದರಲ್ಲಿ ನಾವು ಕಾಣಬಹುದು. ವಿಟಮಿನ್ಸ್ ಅಂತೂ ಆಗರ ಇದರಲ್ಲಿ. ವಿಟಮಿನ್ಸ್ ಮತ್ತು ಮಿನರಲ್ಸ್ಗಳು ಭಾಳ ಅತ್ಯಗತ್ಯವಾಗಿರ್ತಕ್ಕಂಥ ಶಕ್ತಿ ನಮ್ಮ ಶರೀರಕ್ಕೆ, ವಿಟಮಿನ್ಸ್ಗಳು ಮತ್ತು ಮಿನರಲ್ಸ್ಗಳು. ಇದರಲ್ಲಿ ಫ್ಯಾಟ್ ಸಾಲ್ಯುಬಲ್ ವಿಟಮಿನ್ಸ್ಗಳು ಮತ್ತು ವಾಟರ್ ಸಾಲ್ಯುಬಲ್ ವಿಟಮಿನ್ಸ್ಗಳ ಅಂಶವು ಎರಡೂ ರೀತಿಯಲ್ಲಿ ಇರ್ತದೆ ಡ್ರೈ ಫ್ರೂಟ್ಸ್ಗಳಲ್ಲಿ. ಹಾಗೆ ಮಿನರಲ್ಸ್ಗಳಲ್ಲಿ ಐರನ್ ಆಗಿರ್ಬೋದು, ಮತ್ತು ಜಿಂಕ್ ಆಗಿರ್ಬೋದು, ಹೀಗೆ ಮ್ಯಾಗ್ನೀಷಿಯಂ, ಕ್ಯಾಲ್ಸಿಯಂ ಇಂಥ ಎಲ್ಲ ಮಿನರಲ್ಸ್ಗಳು ತುಂಬ ಅದ್ಭುತವಾಗಿ ಭಂಡಾರ ಅಂತ ಹೇಳ್ಬೋದು ಈ ಡ್ರೈ ಫ್ರೂಟ್ಸ್ಗಳು. ಅದರ ಜೊತೆಗೆ ಪ್ರೋಟೀನ್ ಅಂಶವು ಯಥೇಚ್ಛವಾಗಿರ್ತದೆ. ಹೀಗೆ ಇವೆಲ್ಲ ಅದ್ಭುತವಾದ ಒಂದು ವ್ಯವಸ್ಥೆಯಲ್ಲಿ ಅತಿ ಹೆಚ್ಚು ದೊರೀತಕ್ಕಂಥದ್ದು ಡ್ರೈ ಫ್ರೂಟ್ಸ್ಗಳಲ್ಲಿ. ಅಂಥ ಡ್ರೈ ಫ್ರೂಟ್ಸ್ಗಳನ್ನು ನಾವು ಒಣದಾಗಿ ಸೇವನೆ ಮಾಡೋದಕ್ಕಿಂತ ನೆನೆಸಿ ಸೇವನೆ ಮಾಡೋದು ಅದರಿಂದ ಪರಿಪೂರ್ಣ ಲಾಭವನ್ನು ಪಡ್ಕೊಳ್ಳಿಕ್ಕೆ ತುಂಬ ಸಹಾಯ ಆಗುತ್ತೆ. ಭಾಳ ಜನ ಈ ಡ್ರೈ ಫ್ರೂಟ್ಸ್ಗಳನ್ನ ಫ್ರೈ ಮಾಡಿ ಹುರಿದು ಈ ಥರ ಎಲ್ಲ ಹಾಳು ಮಾಡಿ ಅದನ್ನು ತಿಂತಾರೆ. ಅದನ್ನು ಫ್ರೈ ಮಾಡೋದ್ರಲ್ಲಿರ್ತಕ್ಕಂಥ ಎಲ್ಲ ಅಂಶಗಳು ಏನಾಗ್ತವೆ, ಹಾಳಾಗ್ತವೆ. ಹುರಿಯೋದ್ರಿಂದ ಅದರಲ್ಲಿರ್ತಕ್ಕಂಥ ಅಂಶಗಳು ಹಾಳಾಗ್ತವೆ. ಅದರ ಬದಲಾಗಿ ಏನು ಮಾಡಬೇಕಂದ್ರೆ ಆ ಡ್ರೈ ಫ್ರೂಟ್ಸ್ಗಳನ್ನ ನೆನೆಸಬೇಕು. ಕೆಲವೊಂದು ಡ್ರೈ ಫ್ರೂಟ್ಸ್ಗಳು ಏನಾಗ್ತವೆ ಅಂದರೆ ತುಂಬ ಉಷ್ಣ ಇರ್ತವೆ. ಉದಾಹರಣೆಗೆ ಬಾದಾಮಿ ಉಷ್ಣ ವೀರ್ಯ ಗುಣದ ಸ್ವಭಾವವನ್ನು ಅದು ಹೊಂದಿದೆ. ಹಾಗೆ ಇನ್ನು ಕೆಲವು ಡ್ರೈ ಫ್ರೂಟ್ಸ್ಗಳು ತುಂಬ ಉಷ್ಣ ಇರೋದ್ರಿಂದ ಆ ಉಷ್ಣತೆ ಶೀತವನ್ನು ಮತ್ತು ಉಷ್ಣವನ್ನು ಬ್ಯಾಲೆನ್ಸ್ ಮಾಡ್ತಕ್ಕಂಥ ಅನುಷ್ಣ ಸ್ಥಿತಿಗೆ ಬರಲಿಕ್ಕೆ ಡ್ರೈ ಫ್ರೂಟ್ಸ್ ನೆನೆಸಿ ಸೇವನೆ ಮಾಡಿದಾಗ ಅನುಕೂಲಕರ ಆಗ್ತದೆ. ಅಂದರೆ ನೆನೆಸಿದಾಗ ಯಾವುದೇ ಡ್ರೈ ಫ್ರೂಟ್ಸು ಉಷ್ಣನೂ ಆಗೋದಿಲ್ಲ, ತಂಪು ಆಗೋದಿಲ್ಲ, ಅನುಷ್ಣವಾಗಿ ಕೆಲಸ ಮಾಡ್ತದೆ. ಅಂದರೆ ಉಷ್ಣ ಮತ್ತು ಶೀತವನ್ನು ಬ್ಯಾಲೆನ್ಸ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಹಾಗಾಗಿ ಒಬ್ಬ ಮನುಷ್ಯ ಒಂದು ದಿನಕ್ಕೆ ಒಂದು 2ರಿಂದ 3 ಥರದ ಡ್ರೈ ಫ್ರೂಟ್ಸನ್ನು ತಿನ್ನಬಹುದು. ಯಾವ್ಯಾವ ಡ್ರೈ ಫ್ರೂಟ್ಸನ್ನು ಎಷ್ಟೆಷ್ಟು ಪ್ರಮಾಣದಲ್ಲಿ ತಿನ್ನಬೇಕು ಅನ್ನೋದನ್ನು ನೋಡೋದಾದರೆ, ಖರ್ಜೂರ 2ರಿಂದ 3, ಅಂಜೀರ 2ರಿಂದ 3, ಬಾದಾಮಿ 4ರಿಂದ 6, ದ್ರಾಕ್ಷಿ 20ರಿಂದ 30 ಒಣ ದ್ರಾಕ್ಷಿ, ಆಮೇಲೆ ಪಿಸ್ತಾ 4ರಿಂದ 8, ಅದೇ ರೀತಿ ಗೋಡಂಬಿ ಅದು ಕೂಡ 6ರಿಂದ 8. ಹಾಗೆಯೇ ಈ ಏನು ಹೇಳ್ತಾರೆ ಅಂತ ಹೇಳಿದ್ರೆ ವಾಲ್ನಟ್ಟು 2ರಿಂದ 3, ಅಕ್ರೋಟ್ ಅಂತ ಕರೀತಾರೆ ಅದಕ್ಕೆ. ಹೀಗೆ ಇವೆಲ್ಲವುಗಳನ್ನು ಸೇವನೆ ಮಾಡೋದು ಇಷ್ಟು ಪ್ರಮಾಣ. ಇದು ಎಷ್ಟೆಷ್ಟು ಪ್ರಮಾಣ ತಗೋಬೇಕು ಒಂದೊಂದು ಡ್ರೈ ಫ್ರೂಟ್ಸ್ ಅಂತ ಹೇಳಿದ್ದೀನಿ. ಒಂದು ಸರಿಗೆ ಎಷ್ಟು ಡ್ರೈ ಫ್ರೂಟ್ಸನ್ನು ಸೇವನೆ ಮಾಡ್ಬೋದು ಅಂದರೆ 2ರಿಂದ 3. ದ್ರಾಕ್ಷಿ, ಗೋಡಂಬಿ, ಅಂಜೀರನ್ನು ತಗೋಬೋದು, ಅಥವಾ ಗೋಡಂಬಿ, ಅಂಜೀರ, ವಾಲ್ನಟ್ ತಗೋಬೋದು. ಹೀಗೆ ಒಟ್ಟಿನಲ್ಲಿ 2ರಿಂದ 3 ವೆರೈಟಿ ಡ್ರೈ ಫ್ರೂಟ್ಸ್ಗಳನ್ನ ಒಟ್ಟಿಗೆ ತಗೊಳ್ಳೋದು. ಅತಿಯಾದರೆ ಅಮೃತನೂ ವಿಷ ಆಗುತ್ತೆ. ಅದಕ್ಕೆ ಇಷ್ಟು ಪ್ರಮಾಣದಲ್ಲಿ 2ರಿಂದ 3 ರೀತಿಯ ಡ್ರೈ ಫ್ರೂಟ್ಸನ್ನು ನಾವು ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಶರೀರದಲ್ಲಿ ಫ್ಯಾಟ್ ಮೆಟಬಲಿಸಮ್ ಇಂಪ್ರೂವ್ಮೆಂಟ್ ಆಗುತ್ತೆ, ಕೊಬ್ಬು ಕೊಲೆಸ್ಟ್ರಾಲ್ನ ಕರಗಿಸ್ಲಿಕ್ಕೆ ಉಪಯೋಗ ಆಗುತ್ತೆ, ಲಿಪಿಡ್ ಪ್ರೊಫೈಲ್, ಲಿವರ್ ಪ್ರೊಫೈಲ್ ಸರಿಯಾಗಲಿಕ್ಕೆ ಇದು ಉಪಯೋಗ ಆಗುತ್ತೆ. ಹಾಗೂ ಇದು ಲಿವರ್ನ ಸ್ಟಿಮ್ಯುಲೇಟ್ ಮಾಡ್ತದೆ, ಡೈಜೆಸ್ಟ್ ಸಿಸ್ಟಮ್ ಚೆನ್ನಾಗಾಗುತ್ತೆ, ಗ್ಯಾಸ್ಟ್ರಿಕ್ ಅಸಿಡಿಟಿ ಕಮ್ಮಿ ಮಾಡಲಿಕ್ಕೆ ಉಪಯೋಗ ಆಗುತ್ತೆ. ಮಲಬದ್ಧತೆ ಇರೋರು ಕೂಡ ಇದನ್ನು ಸೇವನೆ ಮಾಡೋದು ಒಳ್ಳೆಯದು. ಸ್ಕಿನ್ ಹೆಲ್ತ್ ತುಂಬ ತುಂಬ ಚೆನ್ನಾಗಾಗುತ್ತೆ, ಸ್ಕಿನ್ ಬ್ರೈಟ್ ಆಗುತ್ತೆ. ಹಾಗೂ ಮುಖದಲ್ಲಾಗಿರ್ತಕ್ಕಂಥ ಈ ಕಪ್ಪು ಕಲೆಗಳು ಇಂಥವೆಲ್ಲ ದೂರ ಆಗಲಿಕ್ಕೆ ಇದು ಸಹಾಯ ಆಗುತ್ತೆ. ಕೂದಲು ಚೆನ್ನಾಗಿ ಬೆಳೀಲಿಕ್ಕೆ ಉಪಯೋಗ ಆಗುತ್ತೆ. ಹೃದಯದ ಆರೋಗ್ಯದ ಸಮಸ್ಯೆಗಳು ಬರದಂತೆ ತಡಿಲಿಕ್ಕೆ ಇದು ತುಂಬ ಉಪಯೋಗ. ಬೋನ್ಸು ಸ್ಟ್ರಾಂಗ್ ಆಗಲಿಕ್ಕೆ ಉಪಯೋಗ ಆಗುತ್ತೆ. ಅದೇ ರೀತಿಯಾಗಿ ಕಿಡ್ನಿಯನ್ನು ಕೂಡ ತುಂಬ ಚೆನ್ನಾಗಿ ಸ್ವಸ್ಥವಾಗಿಡಲಿಕ್ಕೆ ಇದು ಸಹಕಾರಿಯಾಗುತ್ತೆ. ಹಾಗೆ ಇಮ್ಯುನಿಟಿ ಸ್ಟ್ರಾಂಗ್ ಆಗುತ್ತೆ ಇದರ ಸೇವನೆ ಮಾಡೋದ್ರಿಂದ. ಇಮ್ಯೂನ್ ಸೆಲ್ಸ್ಗಳು ಮುಖ್ಯವಾಗಿ ಹಲವಾರು ಬಗೆಯ ಇಮ್ಯೂನ್ ಸೆಲ್ಸ್ಗಳನ್ನು ನಾವು ಕಾಣ್ಬೋದು. ಏನಂತ ಹೇಳಿದ್ರೆ eosinophils, basophils, dendritic cells, monocyte, lymphocyte, ಹೀಗೆಲ್ಲ ಇಮ್ಯೂನ್ ಸೆಲ್ಸ್ಗಳನ್ನ ಹೆಸರಿಸ್ತಾರೆ. ಅವೆಲ್ಲವೂ ಕೂಡ ನಿಗದಿತ ಪ್ರಮಾಣದಲ್ಲಿ ಎಷ್ಟಿರಬೇಕು ಅಷ್ಟು ಇದ್ದು ನಮ್ಮ ಇಮ್ಯುನಿಟಿನ ತುಂಬ ಚುರುಕುಗೊಳಿಸ್ತವೆ. ಅದರ ಜೊತೆ ಜೊತೆಗೆ ಡ್ರೈ ಫ್ರೂಟ್ಸನ್ನು ನಾವು ಹೀಗೆ ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಈ ಲೈಂಗಿಕ ಸಮಸ್ಯೆಗಳನ್ನು ನಾವು ತಡಿಬಹುದು ಬರದಂತೆ. ಇದು ನಮ್ಮ ರೀಪ್ರೊಡಕ್ಟಿವ್ ಗ್ರಂಥಿಗಳಲ್ಲಿ ಹಾರ್ಮೋನ್ಸ್ಗಳನ್ನು ಬ್ಯಾಲೆನ್ಸ್ ಮಾಡಲಿಕ್ಕೂ ಕೂಡ ಉಪಯುಕ್ತವಾಗಿ ಕೆಲಸ ಮಾಡ್ತದೆ. ಅದಷ್ಟೇ ಅಲ್ಲದೆ ಲಂಗ್ಸು ತುಂಬ ಚೆನ್ನಾಗಿ ಸ್ಟ್ರಾಂಗ್ ಇರ್ತದೆ. ಯಾರಿಗೆ ಕೆಮ್ಮು ಕಫ ನೆಗಡಿ ಇರ್ತದೆ ಅಂಥವ್ರು ನೆನೆಸಿರೋ ಡ್ರೈ ಫ್ರೂಟ್ಸ್ ಜೊತೆಗೆ ಜೇನನ್ನು ಹಾಕಿ ಸೇವನೆ ಮಾಡೋದ್ರಿಂದ ಆ ಕಫದ ಕೆಮ್ಮಿನ ಅಲರ್ಜಿ ಇರತಕ್ಕಂಥವ್ರು ಮುಖ್ಯವಾಗಿ ಶ್ವಾಸಕೋಶದ ಶಕ್ತಿ ಕಮ್ಮಿ ಆಗಿರುತ್ತೆ. ಆ ಶ್ವಾಸಕೋಶಕ್ಕೆ ಶಕ್ತಿಯನ್ನು ತುಂಬಲಿಕ್ಕೆ ಇವು ಕೆಲಸ ಮಾಡ್ತವೆ. ಜೊತೆಗೆ ತುಂಬ ಜಾಸ್ತಿ ಸಮಸ್ಯೆ ಇದ್ದಾಗ ಆಯುರ್ವೇದ ಔಷಧಿಗಳ ಜೊತೆಗೆ ಇದನ್ನು ಪ್ರಯೋಗ ಮಾಡೋದು ಒಳ್ಳೆಯದು.
ಒಟ್ಟಿನಲ್ಲಿ ಡ್ರೈ ಫ್ರೂಟ್ಸ್ಗಳಿಂದ ನಮ್ಮ ತಲೆಯಿಂದ ಪಾದದಲ್ಲಿರ್ತಕ್ಕಂಥ ಎಲ್ಲ ಆರ್ಗನ್ಸ್ಗಳು ರೀಫ್ರೆಶ್ ಆಗ್ತವೆ, ರೀಬ್ಯಾಲೆನ್ಸ್ ಆಗ್ತವೆ, ರೆಜುವಿನೇಷನ್ ಆಗ್ತವೆ. ಹೀಗೆ ಜೀವಕೋಶಗಳನ್ನು ಮತ್ತೆ ರಿಪೇರಿ ಮಾಡುವ ಕೆಲಸವನ್ನು, ಪುನಶ್ಚೇತನಗೊಳಿಸುವ ಕೆಲಸವನ್ನು ಡ್ರೈ ಫ್ರೂಟ್ಸ್ಗಳು ಮಾಡ್ತವೆ. ನಮ್ಮಲ್ಲಿ ತುಂಬ ದುಡ್ಡಿನ ಸಮಸ್ಯೆ ಇದೆ ಅನ್ನೋರು, ಬಡವರು ಮತ್ತು ಡ್ರೈ ಫ್ರೂಟ್ಸ್ ತಿನ್ನೋಕ್ಕಾಗಲ್ಲ, ನಾವೇನು ಮಾಡೋದ್ರಿ ಅಂತ ಕೇಳ್ತೀರಾ? ಬಡವರ ಬಾದಾಮಿ ಇದೆಯಲ್ಲ, ಶೇಂಗಾ ಬೀಜ ಆಗಿರ್ಬೋದು, ಹೆಸರು ಕಾಳಾಗಿರ್ಬೋದು, ಆಮೇಲೆ ಕಡಲೆಕಾಳಾಗಿರ್ಬೋದು, ಇವನ್ನ ನೆನೆಸ್ಬೇಕು. ನೆನೆಸಿ ಈ ಉತ್ತತ್ತಿ ಅಂತ ಸಿಗ್ತದೆ, ಡ್ರೈ ಖರ್ಜೂರ ಅಂತಾನು ಕೆಲವು ಕರೀತಾರೆ. ಇವನ್ನ ಏನು ಮಾಡ್ಬೇಕಂದ್ರೆ ಒಂದೊಂದು ಕಾಳು ಒಂದೊಂದು ದಿವಸ ಒಂದು ಮುಷ್ಟಿ ರಾತ್ರಿ ನೆನೆಸ್ಬೇಕು. ಅದನ್ನ ಒಂದೆರಡು ಉತ್ತತ್ತಿ, ಒಂದು ಸ್ವಲ್ಪ ಒಂದು ಎಷ್ಟಂದ್ರೆ ಒಂದು 10, 15, 20 ಗ್ರಾಮ್ನವರೆಗೂ ಒಣ ಕೊಬ್ಬರಿ ಅದ್ರ ಜೊತೆಗೆ ಸೇವನೆ ಮಾಡೋದ್ರಿಂದ ಅದು ಕೂಡ ಅದ್ಭುತವಾಗಿ ಬೆನಿಫಿಟ್ಸನ್ನು ಕೊಡ್ತದೆ. ಒಟ್ಟಿನಲ್ಲಿ ಯಾವುದೇ ಡ್ರೈ ಫ್ರೂಟ್ಸ್ ಆಗಲಿ ಕಾಳುಗಳನ್ನಾಗಲಿ ನೆನೆಸಿ ಸೇವನೆ ಮಾಡೋದು, ಅದರಲ್ಲಿ ಏನಾಗುತ್ತೆ ಅಂದರೆ ಭೂತಶಕ್ತಿ ವೃದ್ಧಿಯಾಗಿರ್ತದೆ. ನೀರಿನಲ್ಲಿ ವಾಯುತತ್ವ, ಆಕಾಶತತ್ವ, ಜಲತತ್ವ, ಅಗ್ನಿತತ್ವ ಇರೋದ್ರಿಂದ ಆ ಒಂದು ಪದಾರ್ಥದಲ್ಲಿ ಭೂತತ್ವವೂ ಅಡಗಿರೋದ್ರಿಂದ ಎಲ್ಲವೂ ಪಂಚಮಹಾಭೂತಗಳ ವಿಕಾಸ ಆಗುತ್ತೆ. ಸೂಕ್ತವಾಗಿರ್ತಕ್ಕಂಥ ಶಕ್ತಿ ವಿಕಾಸ ಆಗೋದು. ಈಗ ಕಲ್ಲಿನಲ್ಲಿ ಬಂಗಾರ ಇದೆ, ಅದನ್ನು ಸೋಸಿದಾಗ ಅದೇನಾಗುತ್ತೆ, ಸಿಗುತ್ತೆ ನಮಗೆ. ಹಾಗೆ ಒಂದು ಬೀಜದ ಒಳಗಡೆ ವೃಕ್ಷನೇ ಅಡಗಿದೆ, ಅದು ನೀರಿಗೆ, ನೆಲಕ್ಕೆ, ಅಗ್ನಿ ಸಂಸ್ಕಾರಕ್ಕೆ, ವಾಯು ಸಂಸ್ಕಾರಕ್ಕೆ ಒಳಗಾದ ಪಂಚಮಹಾಭೂತಗಳಲ್ಲಿ ಅದು ವಿಕಾಸ ಆಗಿ ದೊಡ್ಡ ಮರ ಆಗುತ್ತೆ. ಅದೇ ರೀತಿಯಾಗಿ ಯಾವುದೇ ಒಂದು ಪದಾರ್ಥವನ್ನು ನಾವು ವಿಕಾಸ ಮಾಡ್ಬೇಕಂದ್ರೆ, ಅದರಲ್ಲಿ ಜೀವಶಕ್ತಿ ಬರ್ಬೇಕಂದ್ರೆ ಅದನ್ನು ನೆನೆಸ್ಬೇಕು. ಹಾಗೆ ಡ್ರೈ ಫ್ರೂಟ್ಸನ್ನು ಸೇವನೆ ಮಾಡೋದಕ್ಕಿಂತ ಪಿತ್ತ ಜಾಸ್ತಿ ಆಗುತ್ತೆ ಕೆಲವು ಉಷ್ಣವೀರ್ಯ ಇರೋದ್ರಿಂದ. ನೆನೆಸಿ ಸೇವನೆ ಮಾಡೋದ್ರಿಂದ ಹಾಗೇ ಸೇವನೆ ಮಾಡೋದಕ್ಕಿಂತ ನಮ್ಮಲ್ಲಿ 100 ಪಟ್ಟು ಹೆಚ್ಚು ಲಾಭಗಳನ್ನು ನಾವು ಕಾಣಬಹುದು. ಹಾಗೆ ಸೇವನೆ ಮಾಡೋದಕ್ಕಿಂತ ನೆನೆಸಿದಾಗ ಇದರಲ್ಲಿ 100 ಪಟ್ಟು ಹೆಚ್ಚು ಲಾಭಗಳನ್ನು ನಾವು ಕಾಣಬಹುದು. ಅದಕ್ಕೆ ನಾವು ಅದರ ಒಂದು ಪರಿವರ್ತನಾ ಶಕ್ತಿಯನ್ನ ಕ್ರಿಯಾಶೀಲಗೊಳಿಸಿ ಅದರೊಳಗಿರ್ತಕ್ಕಂಥ ಅಂತಃಸತ್ವವನ್ನು ಜಾಗೃತಗೊಳಿಸ್ತಕ್ಕಂಥ ಒಂದು ಕೆಲಸ ಏನು ದೊಡ್ಡದಲ್ಲ. ನೀರಿನಲ್ಲಿ ರಾತ್ರಿ ನೆನೆಸೋದು, ಬೆಳಗ್ಗೆದ್ದು ತಿನ್ನೋದು. ಆ ಡ್ರೈ ಫ್ರೂಟ್ಸ್ನಲ್ಲಿ ಪ್ರತಿಯೊಂದು ಅಂಶದಲ್ಲೂ ಕೂಡ ಅಂತಃಸತ್ವ ಅಂತ ಇರ್ತದೆ. ಆ ಅಂತಃಸತ್ವ ವಿಕಾಸವಾಗುವ ಸ್ಥಿತಿಗೆ ಬರಲಿಕ್ಕೆ ಕಾರಣ ನೀರಿನಲ್ಲಿ ನೆನೆಸೋದು. ಅದಕ್ಕೆ ಡ್ರೈ ಫ್ರೂಟ್ಸ್ಗಳ ಮೇಲೆ ನೀರಿನಲ್ಲಿ ನೆನೆಸಿ ಸೇವನೆ ಮಾಡುವ ಸರಿಯಾದ ವಿಧಾನವನ್ನು ತಿಳ್ಕೊಂಡು ಅದರ ಪರಿಪೂರ್ಣ ಲಾಭವನ್ನು ಪಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮಾಹಿತಿ ಇಷ್ಟವಾದಲ್ಲಿ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳೋ ಜೊತೆಗೆ ನಮ್ಮ ಆಶ್ರಮದಲ್ಲಿ 5 ದಿನದ ಆರೋಗ್ಯ ಶಿಬಿರ ಪ್ರತಿ ತಿಂಗಳು ನಡೀತಾ ಇದೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.